ವಿಧಾನ ಪರಿಷತ್ ಸದಸ್ಯ ರಾಜೇಂದ್ರ ರಾಜಣ್ಣ ನೀಡಿದ್ದ ಕೊಲೆ ಯತ್ನದ ದೂರಿಗೆ ಸಂಬಂಧಿಸಿದಂತೆ ಕ್ಯಾತ್ಸಂದ್ರ ಪೊಲೀಸರು ಐದು ಮಂದಿಯ ವಿರುದ್ಧ FIR ದಾಖಲಿಸಿದ್ದಾರೆ. ಸಹಕಾರ ಸಚಿವ ಕೆಎನ್ ರಾಜಣ್ಣನವರ ಪುತ್ರ ಹಾಗೂ ಹಾಲಿ ವಿಧಾನ ಪರಿಷತ್ ಸದಸ್ಯ ರಾಜೇಂದ್ರ ರಾಜಣ್ಣ ಶುಕ್ರವಾರವಷ್ಟೇ ತುಮಕೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನು ಭೇಟಿಯಾಗಿ ನನ್ನನ್ನು ಹತ್ಯೆ ಮಾಡಲು ಸಂಚು ರೂಪಿಸಲಾಗಿದೆ ಹಾಗೂ ನನಗೆ ಜೀವಭಯ ಇದೆ ಎಂದು ತಿಳಿಸಿ ಲಿಖಿತ ರೂಪದ ದೂರು ಹಾಗೂ ಅದಕ್ಕೆ ಸಂಬಂಧಿಸಿದಂತೆ ಪೆನ್ ಡ್ರೈವ್ ಸಹ ಸಲ್ಲಿಸಿದ್ದರು. ಇನ್ನು ರಾಜೇಂದ್ರ ರಾಜಣ್ಣ ನಿವಾಸ ಕ್ಯಾತ್ಸಂದ್ರ ಪೊಲೀಸ್ ಠಾಣಾ ಸರಹದ್ದಿನಲ್ಲಿದ್ದು, ಕ್ಯಾತ್ಸಂದ್ರ ಪೊಲೀಸ್ ಠಾಣೆಗೂ ಸಹ ಅವರು ಭೇಟಿ ನೀಡಿ ಲಿಖಿತ ದೂರನ್ನು ನೀಡಿದ್ದರು. ಇನ್ನು ದೂರು ದಾಖಲಿಸಿಕೊಂಡ ಕ್ಯಾತ್ಸಂದ್ರ ಪೊಲೀಸರು ದೂರಿಗೆ ಸಂಬಂಧಿಸಿದಂತೆ ಸೋಮ, ಭರತ್, ಅಮಿತ್, ಗುಂಡಾ, ಯತೀಶ್ ಎಂಬುವವರ ವಿರುದ್ಧ ಭಾರತೀಯ ನ್ಯಾಯ ಸಂಹಿತೆ ಕಲಂ ನೂರ ಒಂಬತ್ತು, ಮುನ್ನೂರ ಇಪ್ಪತ್ತೊಂಬತ್ತು ಬಾರ್ ನಾಲ್ಕು, ಅರವತ್ತೊಂದು ಬಾರ್ ಎರಡು ಹಾಗೂ ನೂರ ತೊಂಬತ್ತರ ರೀತಿಯ FIR ದಾಖಲಿಸಿದ್ದಾರೆ. ಪೊಲೀಸ್ ಠಾಣೆಗೆ ಹಾಜರಾಗಿ ದೂರು ದಾಖಲಿಸಿದ್ದ ವೇಳೆ ರಾಜೇಂದ್ರ ರಾಜಣ್ಣ ತಮ್ಮ ಮೇಲಿನ ಕೊಲೆ ಯತ್ನ ನಡೆಯುತ್ತಿದೆ ಎಂಬ ವಿಚಾರಕ್ಕೆ ಸಂಬಂಧಿಸಿದಂತೆ ಆಡಿಯೋ ತುಣುಕೊಂದನ್ನು ಸಹ ಪೊಲೀಸರಿಗೆ ನೀಡಿದ್ದು, ಅದರಲ್ಲಿ ಸೋಮ, ಭರತ್, ಅಮಿತ್, ಗುಂಡಾ, ಯತೀಶ್ ಹಾಗೂ ಇತರರು ರಾಜೇಂದ್ರ ರಾಜಣ್ಣರವರನ್ನು ಹತ್ಯೆ ಮಾಡಬೇಕೆಂದು ಚರ್ಚಿಸಿರುವ ವಿಷಯ ತಿಳಿದು ಬಂದಿದೆ ಎನ್ನಲಾಗಿದೆ. ಇಷ್ಟೇ ಅಲ್ಲದೆ ತುಮಕೂರು, ಬೆಂಗಳೂರು, ಮಧುಗಿರಿ ಮುಂತಾದ ಸ್ಥಳಗಳಲ್ಲಿ ರಾಜೇಂದ್ರರವರ ಚಲನವಲನಗಳ ಮೇಲೆಯೂ ಸಹ ನಿಗಾ ಇಟ್ಟಿದ್ದರು ಎಂದು ತಿಳಿದು ಬಂದಿದೆ. ಇನ್ನು ರಾಜೇಂದ್ರ ರಾಜಣ್ಣ ಬೆಂಗಳೂರಿನಲ್ಲಿ ಪೊಲೀಸ್ ಮಹಾನಿರ್ದೇಶಕರಿಗೂ ಸಹ ದೂರು ನೀಡಿದ್ದು, ತಮ್ಮನ್ನು ಕೊಲ್ಲಲು ಸುಮಾರು ಎಪ್ಪತ್ತು ಲಕ್ಷ ಸುಪಾರಿ ನೀಡಿದ್ದು, ಅದರಲ್ಲಿ ಮುಂಗಡವಾಗಿ ಐದು ಲಕ್ಷ ರು ನೀಡಲಾಗಿತ್ತು ಎಂದು ತಿಳಿಸಿದ್ದರು. ಸದ್ಯದ ಪರಿಸ್ಥಿತಿಯಲ್ಲಿ ದೂರು ಕೊಟ್ಟ ಇಪ್ಪತ್ನಾಲ್ಕು ಗಂಟೆಗಳೊಳಗಾಗಿ ಐದು ಮಂದಿಯ ವಿರುದ್ಧ FIR ದಾಖಲಾಗಿದ್ದು, ಆರೋಪಿಗಳನ್ನು ಬಂಧಿಸಲು ಪೊಲೀಸ್ ಉನ್ನತಾಧಿಕಾರಿಗಳ ವಿಶೇಷ ತಂಡ ರಚಿಸಲಾಗಿದೆ ಎನ್ನಲಾಗಿದೆ. ಈಗಾಗಲೇ ಕಾರ್ಯಪ್ರವೃತ್ತರಾಗಿರುವ ತನಿಖಾ ತಂಡ ಐವರಲ್ಲಿ ಮೂರು ಮಂದಿಯನ್ನು ಕೆಡ್ಡಾಗೆ ಕೆಡವಿದ್ದಾರೆ ಎಂಬ ಮಾಹಿತಿ ಕೂಡ ಲಭ್ಯವಾಗಿದೆ. Bureau report, Nesara T V Kannada.